ನಮಸ್ಕಾರ. ಪಂತ್ ಮತ್ತು ರಾಹುಲ್ ಅವರ ಶತಕದಬ್ಬರಕ್ಕೆ ಕಂಗಾಲಾಯಿತು ಆಂಗ್ಲ ಪಡೆ. ಟಫ್ ಟಾರ್ಗೆಟ್ ನೀಡಿತು ಟೀಮ್ ಇಂಡಿಯಾ. ವಿಶ್ವ ದಾಖಲೆ ನಿರ್ಮಿಸಿದರು ರಾಹುಲ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದ ನಾಲ್ಕನೇ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಲೀಡ್ಸ್ನಲ್ಲಿ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟೀಂ ಇಂಡಿಯಾ ಎರಡನೇ ಇನ್ನಿಂಗ್ಸ್ನಲ್ಲಿ ಇದೀಗ ಮುನ್ನೂರ ಅರವತ್ನಾಲ್ಕು ರನ್ ಗಳಿಸಿ ಆಲ್ಔಟ್ ಆಗಿದೆ. ಈ ಮೂಲಕ ಇಂಗ್ಲೆಂಡ್ ಗೆಲುವಿಗೆ ಮುನ್ನೂರ ಎಪ್ಪತ್ತೊಂದು ರನ್ಗಳ ಬೃಹತ್ ಟಾರ್ಗೆಟ್ ನೀಡಿದೆ. ಭಾರತ ತಂಡದ ಪರ ಎರಡನೇ ಇನ್ನಿಂಗ್ಸ್ನಲ್ಲಿ ಆರಂಭಿಕ ಆಟಗಾರ Kl Rahul ಮತ್ತು ಉಪನಾಯಕ Rishabh Pant ಶತಕ ಬಾರಿಸುವ ಮೂಲಕ ತಂಡವನ್ನ ಮುನ್ನೂರ ಎಪ್ಪತ್ತು ರನ್ಗಳಿಗೆ ಕೊಂಡೊಯ್ದರು. ಭಾರತ ತಂಡದ ಪರ ಎರಡನೇ ಇನ್ನಿಂಗ್ಸ್ನಲ್ಲಿ ಪಂತ್ ಮತ್ತು ರಾಹುಲ್ ರವರ ನಡುವೆ ನಾಲ್ಕನೇ ವಿಕೆಟ್ಗೆ ನೂರ ತೊಂಬತ್ತೈದು ರನ್ಗಳ ಪಾಲುದಾರಿಕೆಯನ್ನು ಹಂಚಿಕೊಂಡರು. ಆದಾಗ್ಯೂ ಪಂತ್ ಮತ್ತು ರಾಹುಲ್ ವಿಕೆಟ್ ಒಪ್ಪಿಸಿದ ನಂತರ ಭಾರತದ ಇನ್ನಿಂಗ್ಸ್ ಕುಂಟುತ್ತಾ ಸಾಗಿದ್ದಲ್ಲದೆ ಕೆಳ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಬಂದಷ್ಟೇ ವೇಗವಾಗಿ ಪೆವಿಲಿಯನ್ ಸೇರಿಕೊಂಡರು. ತೊಂಬತ್ತು ರನ್ಗಳಿಗೆ ಎರಡು ವಿಕೆಟ್ ಕಳೆದುಕೊಂಡು ಮೂರನೇ ದಿನದಾಟವನ್ನು ಆರಂಭಿಸಿದ್ದ ಟೀಂ ಇಂಡಿಯಾ ಇಲ್ಲಿಂದ ನಾಲ್ಕನೇ ದಿನದಾಟವನ್ನ ಮುಂದುವರೆಸಿತು. ಆದರೆ ತಂಡವು ನಾಯಕ Shubman Gill ರವರ ವಿಕೆಟ್ ಅನ್ನ ಬೇಗನೆ ಕಳೆದುಕೊಂಡಿತು. ಇದಾದ ನಂತರ ಪಂತ್ ಮತ್ತು ರಾಹುಲ್ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿ ಇಂಗ್ಲೆಂಡ್ ಬೌಲರ್ಗಳು ವಿಕೆಟ್ಗಾಗಿ ಕಾಯುವಂತೆ ಮಾಡಿದರು. ಚಹಾ ವಿರಾಮಕ್ಕೂ ಮುನ್ನ ನೂರ ಹದಿನೆಂಟು ರನ್ ಬಾರಿಸಿದ್ದ ಪಂತ್ ವಿಕೆಟ್ ಒಪ್ಪಿಸಿದರು. ಇದಾದ ನಂತರ ರಾಹುಲ್ ಇನ್ನಿಂಗ್ಸ್ ನಿಭಾಯಿಸಿದರಾದರೂ ಅವರು ಕೂಡ ನೂರ ಮೂವತ್ತೇಳು ರನ್ ಬಾರಿಸಿ ಔಟ್ ಆದರು. ರಾಹುಲ್ ಪೆವಿಲಿಯನ್ಗೆ ಹಿಂದಿರುಗಿದ ತಕ್ಷಣ ಭಾರತೀಯ ಬ್ಯಾಟ್ಸ್ಮನ್ಗಳು ರನ್ ಗಳಿಸಲು ಹೆಣಗಾಡಲು ಪ್ರಾರಂಭಿಸಿದರು. ಈಗಾಗಲೇ ಹೇಳಿದಂತೆ ಮೊದಲ ದಿನ ಎರಡು ಸೆಷನ್ಗಳಲ್ಲಿ ರಾಹುಲ್ ಮತ್ತು ಪಂತ್ ಜೋಡಿ ಇಂಗ್ಲೆಂಡ್ ಬೌಲರ್ಗಳ ಮೇಲೆ ಸಂಪೂರ್ಣವಾಗಿ ಪ್ರಾಬಲ್ಯವನ್ನ ಸಾಧಿಸಿದರು. ಆದರೆ ಚಹಾ ವಿರಾಮದ ನಂತರ ರಾಹುಲ್ ಔಟ್ ಆದ ತಕ್ಷಣ ಭಾರತದ ಇನ್ನಿಂಗ್ಸ್ ಕುಸಿಯಿತು. ಎಂಬತ್ನಾಲ್ಕನೇ ಓವರ್ನಲ್ಲಿ ಬ್ರೆಂಡನ್ ಕಾರ್ಸ್ ರವರ ಎಸೆತದಲ್ಲಿ ರಾಹುಲ್ ವಿಕೆಟ್ ಒಪ್ಪಿಸಿದರು. ಆಗ ಟೀಂ ಇಂಡಿಯಾದ ಸ್ಕೋರ್ ಮುನ್ನೂರ ಮೂವತ್ಮೂರು ಆಗಿತ್ತು. ಇದಾದ ನಂತರ ತಂಡದ ಸ್ಕೋರ್ಗೆ ಕೇವಲ ಎರಡು ರನ್ಗಳು ಸೇರಿಸುವುದರೊಳಗೆ ಕರುಣ್ ನಾಯರ್ ಕೂಡ ಔಟ್ ಆದರು. ನಂತರ ಶಾರ್ದುಲ್ ಠಾಕೂರ್ ಕೂಡ ಮುನ್ನೂರ ನಲವತ್ತೊಂಬತ್ತು ರನ್ಗಳಲ್ಲಿ ತಮ್ಮ ವಿಕೆಟ್ ಕಳೆದುಕೊಂಡರು. ಅದೇ ಓವರ್ನಲ್ಲಿ Siraj ಹಾಗೂ Jaspreet bumrah ಕೂಡ ಔಟ್ ಆದರು. ಅಂತಿಮವಾಗಿ ಟೀಂ ಇಂಡಿಯಾ ಮುನ್ನೂರ ಅರವತ್ನಾಲ್ಕು ರನ್ ಕಲೆ ಹಾಕಿ ಆಲ್ ಔಟ್ ಆಗಿತ್ತು. ಭಾರತ ಕೇವಲ ಮೂವತ್ತೊಂದು ರನ್ಗಳಿಗೆ ತನ್ನ ಕೊನೆಯ ಆರು ವಿಕೆಟ್ಗಳನ್ನ ಈ ಹಂತದಲ್ಲಿ ಕಳೆದುಕೊಂಡಿತು. ಇನ್ನು ಅತ್ತ ಇಂಗ್ಲೆಂಡ್ ತಂಡದ ಪರ ಬ್ರೆಂಡನ್ ಕ್ರಾಸ್ ಹಾಗೂ ಟಾಂಗ್ ರವರು ತಲಾ ಮೂರು ವಿಕೆಟ್ಗಳನ್ನ ಪಡೆದರೆ ಬ್ರಷೀರ್ ಅವರು ಎರಡು ವಿಕೆಟ್ ಹಾಗೂ ಕ್ರಿಸ್ ಓಕ್ಸ್ ಮತ್ತು Ben Stokes ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಮತ್ತು ಪಂದ್ಯ ಗೆಲ್ಲಲು ಮುನ್ನೂರ ಎಪ್ಪತ್ತೊಂದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಇಂಗ್ಲೆಂಡ್ ತಂಡವು ಇದೀಗ ನಾಲ್ಕನೇ ದಿನದ ಆಟದ ಅಂತ್ಯಕ್ಕೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಇಪ್ಪತ್ತೊಂದು ರನ್ ಕಲೆ ಹಾಕಿದೆ. ಇನ್ನು ಇದೀಗ ಐದನೇ ಹಾಗೂ ಕೊನೆಯ ದಿನದಾಟ ಬಾಕಿ ಉಳಿದಿದ್ದು ಟೀಂ ಇಂಡಿಯಾ ಪಂದ್ಯ ಗೆಲ್ಲಬೇಕಾದರೆ ಹತ್ತು ವಿಕೆಟ್ಗಳ ಅಗತ್ಯ ಇದೆ. ಅತ್ತ ಇಂಗ್ಲೆಂಡ್ ಈ ಪಂದ್ಯ ಗೆಲ್ಲಬೇಕಾದರೆ ಮುನ್ನೂರ ಐವತ್ತು ರನ್ ಬಾರಿಸಬೇಕಾಗಿದೆ. ಸ್ನೇಹಿತರೆ, ಬಂಧುಗಳೇ, ನಿಮ್ಮ ಪ್ರಕಾರ ಈ ಪಂದ್ಯವನ್ನ ಟೀಮ್ ಇಂಡಿಯಾ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.